ಎಲ್ಲರೂ ಒಟ್ಟಾಗಿ ಗಣೇಶ ಹಬ್ಬವನ್ನು ಅತ್ಯಂತ ಸಂಭ್ರಮದಿಂದ ಆಚರಣೆ ಮಾಡುತ್ತಿರುವುದನ್ನು ನೋಡಿದರೆ ತುಂಬಾ ಸಂತೋಷವಾಗುತ್ತದೆ ಎಂದು ಕಾಫಿ ಬೆಳೆಗಾರ ಶರತ್ ಹೇಳಿದರು.
ಬೇಲೂರು ತಾಲೂಕು ಅರಳಿ ಹೋಬಳಿ ಅನುಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಿತ್ತವರ ಗ್ರಾಮಕ್ಕೆ ಕಳೆದ ಕೆಲ ವರ್ಷಗಳಿಂದ ಗಣೇಶನ ವಿಗ್ರಹವನ್ನು ಕೊಡುಗೆ ನೀಡುತ್ತಿರುವ ಶರತ್ ರವರಿಗೆ ಗ್ರಾಮಸ್ಥರು ಅಭಿನಂದನೆ ಸಲ್ಲಿಸಿದರು. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಅವರು, ಬೆಂಗಳೂರಿನಂತಹ ದೊಡ್ಡ ನಗರದಲ್ಲಿ ಗಣೇಶನ ಪ್ರತಿಷ್ಠಾಪನೆ ಸಾಮಾನ್ಯವಾದರೂ ಹಳ್ಳಿಗಳಲ್ಲಿರುವಂತಹ ಒಗ್ಗಟ್ಟು, ಸಹಕಾರ, ಸಂಭ್ರಮಾಚರಣೆ ಅಲ್ಲಿರುವುದಿಲ್ಲ. ಹೀಗೆ ನಿರಂತರವಾಗಿ ಹಿರಿಯರು ಆಚರಣೆ ಮಾಡುವ ಸಂಪ್ರದಾಯಗಳನ್ನು ಕಿರಿಯರು ಅದನ್ನು ಪಾಲನೆ ಮಾಡಿ ಅವರು ತಮ್ಮ ಮುಂದಿನ ತಲೆಮಾರಿಗೆ ತಲುಪಿಸುತ್ತಾರೆ. ಇಂತಹ ಆಚರಣೆಗಳಿಂದ ಒಗ್ಗಟ್ಟು ಸಾಧ್ಯವಾಗುತ್ತದೆ ಎಂದರು. ಈ ವೇಳೆ ಶರತ್ ಪೋಷಕರು, ಕಿತ್ತವರದ ಗ್ರಾಮಸ್ಥರು ಇದ್ದರು.
ಎಲ್ಲರೂ ಸೇರಿ ಮಾಡೋದು ನೋಡೋದು ಫಸ್ಟ್ ಟೈಮ್ ಆ್ಯಕ್ಚುಲಿ. ಇದೇ ರೀತಿ ಪ್ರತಿ ವರ್ಷನೂ ಗಣಪತಿ ಹಬ್ಬನ ಮಾಡಿ. ನೀವು ಸೀನಿಯರ್ಗಳೆಲ್ಲ ಮಾಡ್ತಿದ್ರೆ ಜೂನಿಯರ್ಗಳು ನೋಡ್ತಾರೆ, ಜೂನಿಯರ್ಗಳು ಅವ್ರ ಜೂನಿಯರ್ಗಳು ನೋಡ್ತಾರೆ. ಇದು ಹಿಂಗೇ ಕಂಟಿನ್ಯೂ ಆಗ್ತದೆ. ಇದು ಸೀನಿಯರ್ಗಳು ಇಲ್ಲಿರೋರೆಲ್ಲ, ಕುಮಾರ್ ಆಗಲಿ, ನಾಗರಾಜ್ ಆಗಲಿ, ನೀನ್ ಬೇರೆ ಯಾರ್ಯಾರು ಇದ್ದಾರೆ, ಪರಿಚಯ ಇರೋದು ಇಬ್ರೆ, ಬಟ್ ಬೇರೆ ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀರಾ. ಚೆನ್ನಾಗಿ ಮಾಡಿ, ಪ್ರತಿ ವರ್ಷನೂ ಇನ್ನೂ ಚೆನ್ನಾಗಿ ಮಾಡಿ. ಆಮೇಲೆ ಆ, ಹಿಂಗೆ ಕಂಟಿನ್ಯೂ ಆಗಲಿ. ಹಾಂ, okay, thank you.
Ranjith Kumar, K S T V forty six news Kannada, Arahalli.
You are watching T V forty-six News Kannada.